ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Maneಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವಿವತ್ತು ಕ್ಯಾಬೀಜ್ omelette ಹೆಂಗ್ ಮಾಡೋದಂತ ನೋಡೋನು ಬರ್ರಿ. ವೀಕ್ಷಕರೇ, ಕ್ಯಾಬೀಜ್ omelette ಮಾಡಾಕ ಮೊದ್ಲ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದ್ ಪ್ಯಾನ್ ಇಡೋನು ನೋಡ್ರಿ. ಪ್ಯಾನ್ದಾಗ ಒಂದ ಎರಡ್ ಚಮಚ ಎಣ್ಣೆ ಹಾಕೊಳ್ಳೋನು. ಈಗ ಸ್ವಲ್ಪ ಎಣ್ಣೆ ಬಿಸಿ ಆಗ್ಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತ್ ನೋಡ್ರಿ. ಈಗ ಏನ್ ಮಾಡೋನು, ಒಂದ್ ಉಳ್ಳಾಗಡ್ಡಿ ಉದ್ದ ಹೆಚ್ಕೊಂಡಿದೆ ನೋಡ್ರಿ, ಅದನ್ನ ಎಣ್ಣೆದಾಗ ಹಾಕೊಳ್ಳೋನು. ಮತ್ತ ಒಂದ್ ಎರಡ್ ನಿಮಿಷ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳ್ಳೋಣ ನೋಡ್ರಿ ಮೀಡಿಯಂ ಫ್ಲೇಮ್ ಮ್ಯಾಗ. ವೀಕ್ಷಕರೇ, ಉಳ್ಳಾಗಡ್ಡಿ ಫ್ರೈ ಆಗ್ಯಾವ ನೋಡ್ರಿ. ಈಗ ಏನ್ ಮಾಡೋನು, ಇದ್ರಾಗ ಒಂದ್ ಅರ್ಧ ಕ್ಯಾಬೇಜ್ ತಗೊಂಡಿದ್ದೇನೆ, ಉದ್ದುದ್ದ ಹೆಚ್ಚಿ ಅದನ್ನ ಇದ್ರಾಗ ಹಾಕೊಳ್ಳೋನು. ಮತ್ತ್ ಇವತ್ನು ಫ್ರೈ ಮಾಡೋನು ಕ್ಯಾಬೇಜನ್ನು ಒಂದ್ ಎರಡ್ ನಿಮಿಷ. ವೀಕ್ಷಕರೇ, ಕ್ಯಾಬೇಜನು ಫ್ರೈ ಆಗ್ಯಾವ ನೋಡ್ರಿ ಈಗ ಎಣ್ಣಿದಾಗ. ಈಗ ಏನ್ ಮಾಡೋಣ, ಇದ್ರಾಗ ಒಂದ್ ಅರ್ಧ ಗಜ್ರಿ ಹಾಕೊಂಡ್ ನೋಡ್ರಿ, ಹಿಂಗ ಉದ್ದುದ್ದ ಹೆರದದ್ದ ಅದನ್ನು ಚಲೋದಂಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಗಜ್ರಿ, ಕ್ಯಾಬೇಜ್, ಉಳ್ಳಾಗಡ್ಡಿ ಎಲ್ಲ ಚಂದಂಗ ಎಣ್ಣೆಯಾಗ ಫ್ರೈ ಆಗ್ಯಾವ ನೋಡ್ರಿ. ಈಗ ಏನ್ ಮಾಡೋಣ, ಇದ್ರಾಗ ಒಂದ್ ಅರ್ಧ ಚಮಚ ಉಪ್ಪು ಹಾಕೊಂಡ್ ನೋಡ್ರಿ ರುಚಿಗೆ ತಕ್ಕಷ್ಟು. ಆಮೇಲೆ ಕರಿ ಮೆಣಸಿನ್ಕಾಳು ಪುಡಿ ಒಂದ್ ಅರ್ಧ ಚಮಚ ಹಾಕೊಳ್ಳೋನು. ಆಮೇಲೆ ಖಾರದ ಪುಡಿ ಒಂದ್ ಅರ್ಧ ಚಮಚ ಹಾಕೊಳ್ಳೋಣ ನೋಡ್ರಿ. ಈಗ ಇದನ್ನು ಎಲ್ಲ ಚಲೋದಂಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಉಪ್ಪು, ಖಾರದ ಪುಡಿ, ಪೆಪ್ಪರ್ ಪೌಡರ ಎಲ್ಲ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, ಗ್ಯಾಸ್ ಆಫ್ ಮಾಡೋನು. ವೀಕ್ಷಕರೇ, ಒಂದು ಬೌಲ್ ತೊಗೊಂಡಿದ್ದೇನೆ ನೋಡ್ರಿ, ಅದ್ರಾಗ ಮೂರು ತತ್ತಿ ಒಡೆದು ಹಾಕೊಳ್ಳೋನು. ತತ್ತಿ ಚಂದಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಎಲ್ಲ ಹಿಂಗ. ವೀಕ್ಷಕರೇ, ತತ್ತಿ ಎಲ್ಲ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, ಆಗಲೇ ಕ್ಯಾಬೀಜ್, ಉಳ್ಳಾಗಡ್ಡಿ ಮತ್ತು ಗಜ್ರಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದೇನೆ ನೋಡ್ರಿ, ಅದನ್ನ ಇದ್ರಾಗ ಹಾಕೊಳ್ಳೋನು ತತ್ತಿದಾಗ. ಮತ್ತೀಗ ಒಂದು ಎರಡು ಚಮಚ ಗೋಧಿ ಹಿಟ್ಟು ಹಾಕೋಬೇಕು ನೋಡ್ರಿ. ಇದ ಎಲ್ಲ ಚಲೋದಂಗ ಮಿಕ್ಸ್ ಮಾಡ್ಕೊಳ್ಳೋನು. ಈಗ ವೀಕ್ಷಕರೇ, ಎಲ್ಲ ಚಂದಂಗೆ ಮಿಕ್ಸ್ ಆಗೈತೆ ನೋಡ್ರಿ. ಈಗ ಇದ್ರದ omelette ಮಾಡೋನು ಬರ್ರಿ. ಈಗ omelette ಮಾಡಾಕ ಗ್ಯಾಸ್ ಹಚ್ಕೊಳ್ಳೋನು. ಆಮೇಲೆ ಒಂದು ಪ್ಯಾನ್ ಇಡೋನು ನೋಡ್ರಿ. ಪ್ಯಾನ್ದಾಗ ಒಂದು ಎರಡು ಚಮಚ ಎಣ್ಣೆ ಹಾಕೊಳ್ಳೋನು. ಎಣ್ಣೆ ಬಿಸಿ ಆಗಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತೆ ನೋಡ್ರಿ. ಈಗ ಏನು ಮಾಡೋನು, ಇದು ಆಮ್ಲೆಟ್ದೆಲ್ಲ ಮಿಶ್ರಣ ಐತ್ರಲ್ಲ, ಇದನ್ನ ಹಾಕೊಳ್ಳೋನು ಈಗ ಪ್ಯಾನ್ದಾಗ. ಮತ್ತು ಚಂದಂಗೆ ಎಲ್ಲ ಕಡೆ ಹರಡಿಸ್ಬೇಕು ನೋಡ್ರಿ. ಹಿಂಗೆ ಫ್ಲೇಮ ಮೀಡಿಯಮ್ ಇಡಬೇಕು. ವೀಕ್ಷಕರೇ, ಮೀಡಿಯಮ್ ಫ್ಲೇಮ್ ಮ್ಯಾಗ ಎರಡು ನಿಮಿಷ ಮುಚ್ಚಿಡೋನು ಇದನ್ನೀಗ ಬೇಯಾಕ. ವೀಕ್ಷಕರೇ, ಎರಡು ನಿಮಿಷ ಆಗೈತೆ ನೋಡ್ರಿ. ಇದು ಮುಚ್ಚಳ ತೆಗಿಯೋನು. ಮತ್ತೀಗ ಇದನ್ನ ಹೊಳಸ್ಕೊಳ್ಳೋನು.
ಈಗ ಮತ್ತೊಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋನು. ವೀಕ್ಷಕರೇ, ಎರಡು ನಿಮಿಷ ಆತು ನೋಡ್ರಿ. ಈಗ ಈ ಸೈಡ್ ಹಿಂಗೆ ಹೊಳಸ್ಕೊಳ್ಳೋನು. ಈಗ ಕ್ಯಾಬೀಜ್ omelette ರೆಡಿ ಆಗೈತಿ. ಗ್ಯಾಸ್ ಆಫ್ ಮಾಡೋನು ಮತ್ತೀಗ ಸರ್ವ್ ಮಾಡೋನು ಬರ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಮಸ್ತಾಗಿ ಕ್ಯಾಬೀಜ್ omelette ರೆಡಿ ಆಯಿತು. ಇದನ್ನ ನೀವು ಬೆಳಗ್ಗೆ ನಾಷ್ಟಾಕ್ ತಿನ್ಬೋದು ಅಥವಾ ರಾತ್ರಿ ಊಟಕ್ಕೂ ಮಾಡಿ ತಿನ್ಬೋದು. ಭಾರಿ ಮಸ್ತ್ ಆಗ್ತದ ನೋಡ್ರಿ. ಮತ್ತು ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನಾನು ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಎಲ್ಲರಿಗೂ ಶೇರ್ ಮಾಡಿರಿ. ಧನ್ಯವಾದಗಳು.